ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಒಂದು ಕಾಲದ ಸರೋಜಾದೇವಿ ಅಂದ್ರೆ ಯಶಸ್ವಿ ನಟಿ. ಡಾಕ್ಟರ್ ರಾಜ್ಕುಮಾರ್ ಜೊತೆ ಸಾಲು ಸಾಲು ಯಶಸ್ವಿ ಸಿನಿಮಾ ಕೊಟ್ಟವರು. ಕೈತುಂಬ ಸಿನಿಮಾಗಳಿರುವಾಗಲೇ ಚಿತ್ರರಂಗದಲ್ಲಿ ನಂಬರ್ ಒನ್ ನಟಿ ಅಂತ ಯಶಸ್ಸಿನ ಉತ್ತುಂಗದಲ್ಲಿ ಮೆರಿತಾ ಇರುವಾಗಲೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು.
ಲವ್ ಮಾಡಿ ಮದುವೆ ಆಗಬಾರ್ದು ಅಂತ ಸರೋಜಾದೇವಿ ತಾಯಿ ಮೊದಲೇ ಹೇಳ್ಬಿಟ್ಟಿದ್ರು.
ನೀನ್ ಯಾರನ್ನೂ ಲವ್ ಮಾಡಬಾರ್ದು, ನಮ್ ಜಾತಿ ಹುಡುಗನ ಜೊತೆಗೆ ಮದುವೆ ಆಗುವಂತ. ಮನೆಯವರ ಕೋಟೆ ದಾಟಿ ಲವ್ ಮಾಡೋದು ಸಾಧ್ಯವೇ ಇರ್ಲಿಲ್ಲ. ಅವಾಗ ಸೂಪರ್ ಸ್ಟಾರ್ ಟಾಪ್ ಒನ್ ಆಗಿರುವಾಗ್ಲೇ ಮದುವೆಯಾಯ್ತು. ಕೈಯಲ್ಲಿ ಇನ್ನೂ ಎಷ್ಟೊಂದು ಸಿನಿಮಾ ಇದ್ವು. ಜರ್ಮನಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದ ಶ್ರೀಹರ್ಷ ಹುಡುಗಿ ನೋಡೋಕೆ ಬಂದಿದ್ರು. ನಾನು ಇಂಜಿನಿಯರ್, ನೀವು ಆಕ್ಟರ್, ಇಬ್ರು ಅಡ್ಜಸ್ಟ್ ಆಗುತ್ತಾ ಅಂತ ಆಕೆಗೆ ಕೇಳಿದ್ರಂತೆ. ಅದಕ್ಕೆ ಸರೋಜಾದೇವಿ ಹ್ಮ್ ಅಂತ ತಲೆ ಅಲ್ಲಾಡ್ಸಿದ್ರಂತೆ. ಯಾಕಂದ್ರೆ ಏನೂ ಮಾತನಾಡಬಾರ್ದು ಅಂತ ಅವರ ತಾಯಿ ಕಟ್ಟಪ್ಪಣೆ ಮಾಡಿದ್ರಂತೆ. ಹೀಗೆ ಹುಡುಗ ನೋಡಿ ಹೋದ ಮೇಲೆ ಮನೆಯಲ್ಲೇ ನಿಶ್ಚಿತಾರ್ಥ ಮಾಡ್ಲಾಯ್ತು. ಬೆಂಗಳೂರಿನ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಅದ್ಧೂರಿಯಾಗಿ ಮದುವೆ ನಡೆಯಿತು. ಹನಿಮೂನ್ಗೆ ಇವರ ತಾಯಿ ಕೂಡ ಮಗಳ ಜೊತೆ ಬಂದಿದ್ರಂತೆ. ಹೋಗಿದ್ದು ಕಾಶ್ಮೀರಕ್ಕೆ. ಆಮೇಲೆ ತಾಯಿಗೆ ಬೇರೆ ರೂಮ್, ಇವರಿಗೆ ಬೇರೆ ರೂಮ್. ಮದುವೆ ಆದ್ಮೇಲೆ ಸಿನಿಮಾ ಬೇಡ ಅಂತ ಸರೋಜಮ್ಮ ತಾಯಿ ತುಂಬಾನೇ ಹೇಳ್ತಾ ಇದ್ರಂತೆ. ಆದ್ರೆ ಸಿನಿಮಾ ಮಾಡೋಕೆ ಗಂಡ ಶ್ರೀಹರ್ಷ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಮದುವೆ ಆದ್ಮೇಲೆ ಸರೋಜಮ್ಮಗೆ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದ್ದು. ಆತ್ಮೀಯರೇ, ಸರೋಜಮ್ಮ ಇಂದಿರಾ ಗಾಂಧಿಯವರ ದೊಡ್ಡ ಅಭಿಮಾನಿ. ಹೀಗಾಗಿ ಇವರ ಮಗಳಿಗೆ ಇಂದಿರಾ ಅಂತ ಹೆಸರಿಟ್ಟಿದ್ರು. ಮಗನ ಹೆಸರು ಗೌತಮ್ ರಾಮಚಂದ್ರನ್ ಅಂತ. ಎಂಜಿಆರ್ ಅವರು ಮಗುವನ್ನ ಎತ್ಕೊಂಡು ರಾಮಚಂದ್ರ ಅಂತಿದ್ರಂತೆ. ಹೀಗಾಗಿ ಗೌತಮ್ ಜೊತೆಗೆ ರಾಮಚಂದ್ರ ಅಂತ ಸೇರ್ಸಿದ್ರಂತೆ. ಇಂಜಿನಿಯರ್ ಆಗಿದ್ದ ಶ್ರೀಹರ್ಷ ಜೊತೆ ನಟಿ ಸರೋಜಾದೇವಿ ಮಾರ್ಚ್ ಒಂದು ಸಾವಿರದ ಒಂಬೈನೂರ ಅರವತ್ತೇಳರಂದು ಸಪ್ತಪದಿ ತುಳಿತಾರೆ. ಮದುವೆ ಬಳಿಕ ಪತಿಯ ಸಹಕಾರದೊಂದಿಗೆ ನಟನೆಯನ್ನ ಮುಂದುವರಿಸಿಕೊಂಡು ಖುಷಿ ಖುಷಿಯಿಂದ ಸಂಸಾರ ಸಾಗಿಸ್ತಾ ಇದ್ದ ಸರೋಜಾದೇವಿ ಬದುಕಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪರಸಿಡಿಲು ಬಡಿಯಿತು. ಹೃದಯಾಘಾತದಿಂದ ಶ್ರೀಹರ್ಷ ಮೃತಪಟ್ರು. ಅಲ್ಲಿಂದ ಸರೋಜಾದೇವಿಯವರ ಕಷ್ಟದ ದಿನ ಶುರುವಾಯಿತು. ಗಂಡ ಅಂದ್ರೆ ಜೀವ. ಗಂಡನನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಗಂಡ ತೀರ್ ಹೋದ ಮೇಲೆ ಒಂದ್ ಹನಿ ಕಣ್ಣೀರು ಹಾಕಿರ್ಲಿಲ್ವಂತೆ. ಎಲ್ರು ಅತ್ತು ಬಿಡಿ, ಇಲ್ಲ ಅಂದ್ರೆ ಶಾಕ್ ಆಗುತ್ತೆ ಅಂತ ಹೇಳಿದ್ರಂತೆ. ಆಗ ಡಾಕ್ಟರ್ ಬಂದು ಕಪಾಳಕ್ಕೆ ಹೊಡೆದಿದ್ರು. ಆಗ ಜೋರಾಗಿ ಕಿರ್ಚಾಡ್ಕೊಂಡು ಆಗ ಜೋರಾಗಿ ಕಿರ್ಚಾಡ್ಕೊಂಡು ಫಿಯೇಟ್ ಕಾರನ್ನ ಜಜ್ಜಿ ಹಾಕಿದ್ರಂತೆ. ಆಗ ಎಂಜಿಆರ್ ಫೋನ್ ಮಾಡಿ ಸಮಾಧಾನ ಕೂಡ ಮಾಡಿದ್ರಂತೆ. ಗಂಡ ಸಾಯೋವರೆಗೂ ಒಂದೇ ಒಂದು ದಿನವೂ ಕಣ್ಣೀರ್ ಹಾಕಿರ್ಲಿಲ್ಲ. ಯಾವಾಗ ಜೀವಕ್ಕೆ ಜೀವ ಆಗಿದ್ದವರು ಯಾವಾಗ ಜೀವಕ್ಕೆ ಜೀವ ಆಗಿದ್ದವರನ್ನ ಕಳ್ಕೊಂಡ್ರು, ಅಲ್ಲಿಂದ ಕಷ್ಟದ ದಿನಗಳು ಶುರುವಾದ್ವು. ಯಾರಾದ್ರೂ ಕುಂಕುಮ ಕೊಡೋಕೆ ಬಂದ್ರೆ ಮನೆಯಲ್ಲಿ ಇರುವವರಿಗೆಲ್ಲ ಕೊಡ್ತಾ ಇದ್ರು, ನನಗ್ ಮಾತ್ರ ಕೊಡ್ತಾ ಇರ್ಲಿಲ್ಲ.
ಯಾವ ಶುಭ ಕಾರ್ಯಕ್ಕೂ ನನ್ನನ್ನ ಸೇರಿಸ್ತಾ ಇರ್ಲಿಲ್ಲ. ಎಷ್ಟೋ ಬಾರಿ ಒಳಗ್ ಹೋಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ರಂತೆ. ಇದೇ ಟೈಮ್ನಲ್ಲಿ ಇನ್ನೊಂದು ಮದುವೆ ಅನ್ನೋ ಪ್ರಶ್ನೆ ಕೂಡ ಕಾಡಿತ್ತು. ಸಮಾಜದ ಚುಚ್ಚು ಮಾತಿಂದ ದೂರ ಆಗಬೇಕು ಅಂದ್ರೆ ಇನ್ನೊಂದು ಮದುವೆ ಆಗಬೇಕು ಅಂತ ಇವರ ತಾಯಿ ಹಠ ಹಿಡಿದಿದ್ರು. ಆದ್ರೆ ಹರ್ಷನ ಜಾಗಕ್ಕೆ ಮತ್ತೊಬ್ಬರನ್ನ ತರೋಕೆ ಸರೋಜಾದೇವಿ ಮನ್ಸು ಒಪ್ಕೊಳ್ಳಲಿಲ್ಲ. ಅಲ್ಲಿಂದ ಅವರು ಪಟ್ಟ ಕಷ್ಟ ಅವರಿಗೆ ಮರೆಯೋದಕ್ಕೆ ಸಾಧ್ಯವಿರ್ಲಿಲ್ಲ. ಅತ್ತು ಅತ್ತು ಅವರ ಕಣ್ಣು ಬತ್ತಿ ಹೋಗಿತ್ತು. ಆಗ ನೆರವಿಗೆ ಬಂದವರು ಡಾಕ್ಟರ್ ರಾಜ್ಕುಮಾರ್. ತನ್ನ ಕಷ್ಟವನ್ನೆಲ್ಲ ಅವರ ಹತ್ತಿರ ಹೇಳ್ಕೊಳ್ತಾ ಇದ್ರಂತೆ. ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ತುಂಬಾ ಬೆಂಬಲಕ್ಕೆ ನಿಂತ್ರು. ಆತ್ಮಗಿರೆ ಸರೋಜಮ್ಮಗೆ ಸ್ವಂತ ಮಕ್ಳಿರ್ಲಿಲ್ಲ. ಹೀಗಾಗಿ ಮೂರು ಮಕ್ಕಳನ್ನ ದತ್ತು ಪಡೆದಿದ್ರು. ಬಿ ಸರೋಜಾದೇವಿ ಹುಟ್ಟಿ ಬೆಳೆದಿದ್ದೆಲ್ಲ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿ. ತಂದೆ ಪೊಲೀಸ್ ಅಧಿಕಾರಿ. ಸರೋಜಾನ ಸರೋಜಮ್ಮರನ್ನ ಮೊದಲು ಗುರುತಿಸಿದವರು ಹೊನ್ನಪ್ಪ ಭಾಗವತರ್. ಬಿ ಸರೋಜಾದೇವಿ ಅಂದ್ರೆ ಕನ್ನಡಿಗರಿಗೆ ನೆನಪಾಗೋದು ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ. ಅರವತ್ತರ ದಶಕದಲ್ಲಿ ಅವರು ನಟಿಸಿರುವ ಕಪ್ಪು ಬಿಳುಪು ಪಾತ್ರಗಳು ಇಂದಿಗೂ ಅಜರಾಮರ. ಮಹಾಕವಿ ಕಾಳಿದಾಸ ಚಿತ್ರದ ಮೂಲಕ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕನ್ನಡ ಸಿನಿಮಾ ರಂಗ ಪ್ರವೇಶಿಸಿದ ಸರೋಜಾದೇವಿ ತಮ್ಮ ಅಭಿನಯ ಕೌಶಲದಿಂದ ಬಹುಬೇಗ ಚತುರ್ಭಾಷಾ ತಾರೆಯಾದ್ರು. ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಸರೋಜಮ್ಮ ಇನ್ನು ನೆನಪು ಮಾತ್ರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.